ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ನರೇಗಾ ಯೋಜನೆ ಉತ್ತಮ ಯೋಜನೆಯಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಲ್ ನವೀನ್ ಸಲಹೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಆಂಬಳೆ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾಗಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ನರೇಗಾ ಯೋಜನೆ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನವೀನ್ ರವರು ಮಾತನಾಡಿ, ಈಗಾಗಲೇ ನರೇಗಾ ಯೋಜನೆಯಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳ ಗ್ರಾಮಗಳ ಅಭಿವೃದ್ಧಿಯ ಜೊತೆಗೆ ರೈತರ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ವೈಯಕ್ತಿಕ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳುವ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿ ಅನೇಕ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಕಾಮಗಾರಿಗಳನ್ನ ನಡೆಸುವ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲಾಗಿದೆ. ಸಾರ್ವಜನಿಕರು ಸರ್ಕಾರದ ಯೋಜನೆಗಳನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಸಲಹೆ ನೀಡಿದ್ರು. ನಂತರ ಇದೇ ಸಂದರ್ಭದಲ್ಲಿ ನರೇಗಾ ಯೋಜನೆ ತಾಲೂಕು ಸಂಯೋಜಕ ಪ್ರವೀಣ್ ಮಾತನಾಡಿ, ಗ್ರಾಮ ಪಂಚಾಯಿತಿ ವತಿಯಿಂದ ನೂರ ಮೂವತ್ತೆರಡು ಕಾಮಗಾರಿಗಳನ್ನ ಮಾಡಲಾಗಿದೆ. ಇದರಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ನೂರ ಇಪ್ಪತ್ತೇಳು, ತೋಟಗಾರಿಕೆ ಇಲಾಖೆ ವತಿಯಿಂದ ಐದು ಕಾಮಗಾರಿಗಳನ್ನ ಮಾಡಲಾಗಿದ್ದು, ಕೂಲಿ ಮೊತ್ತ ನಲವತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ನಾಲ್ಕು ರೂಪಾಯಿಗಳು, ಸಾಮಗ್ರಿ ಮೊತ್ತ ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೊಂದು ರೂಪಾಯಿಗಳು ಸೇರಿದಂತೆ ಒಟ್ಟು ಎಂಬತ್ತೇಳು ಲಕ್ಷದ ನಲವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಕಡತ ನೀಡದೇ ಇರುವುದು, ಅಧಿಕೃತ ವೋಚರ್ಸ್ ಒದಗಿಸದೇ ಇರುವುದು, ಮಾಸ್ಟರ್ ರೂಲ್ಸ್ ಇಲ್ಲದಿರುವುದು, ರಾಜಧನ ಜಮೆ ಮಾಡದೇ ಇರುವುದು ಮತ್ತು ನಾಮಫಲಕ ಇಲ್ಲದಿರುವುದು ಸೇರಿದಂತೆ ವಿವಿಧ ಕಾಮಗಾರಿಗಳ ಪ್ರಕರಣಗಳಿಗೆ ಆಕ್ಷೇಪಣೆಯಲ್ಲಿ ಇರಿಸಲಾಗಿದೆ ಅಂತ ತಿಳಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ತೋಟಗಾರಿಕೆ ಬೆಳೆಗಳಿಗೆ ಡ್ರಿಪ್ಪನ್ನು ಅಳವಡಿಸ್ಕೊಂಡ್ರೆ ಎಲ್ಲಾ ವರ್ಗದ ಎಸ್ ಸಿ ಎಸ್ ಟಿ ಸಾಮಾನ್ಯ ಎಲ್ಲ ವರ್ಗದ ರೈತರಿಗೂ ಸಹ ನೈಂಟಿ ಪರ್ಸೆಂಟ್ ಸಹಾಯಧನ ಸಿಗುತ್ತೆ. ಇನ್ನು ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಬಾಳೆ ಬೆಳೆಯಂತ ರೈತರಿಗೆ ಬನಾನಾ ಸ್ಪೆಷಲ್ ಅನ್ನೋ ಲಘು ಪೋಷಕಾಂಶ ಇದೆ, ಅದನ್ನ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗೂ ಎರಡ್ ಸಾವಿರ ರೂಪಾಯಿನಷ್ಟು ಮೌಲ್ಯದ ತರಕಾರಿ ಬೀಜಗಳನ್ನ ಉಚಿತವಾಗಿ ಕೊಡ್ತಾ ಇದೀವಿ. ಅದಕ್ಕೆ R T C xerox, Aadhaar xerox, S C S T ಆದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಜೆರಾಕ್ಸ್, ಒಂದ್ ಚಿಕ್ಕದು ಫೋಟೋ ಇಷ್ಟು ಕೊಟ್ಟರೆ ನಾವು ಉಚಿತವಾಗಿ ರೈತರಿಗೆ ತರಕಾರಿ ಬೀಜ ಹಾಗೂ ಬನಾನಾ ಸ್ಪೆಷಲ್ನ ಕೊಡ್ತೀವಿ.
ಸಕಲೇಶ್ರವರು ಈ ಒಂದು ಸಾಮಾಜಿಕ ಪರಿಶೋಧನೆಯ ನೋಡಲ್ ಅಧಿಕಾರಿಗಳಾಗಿದ್ದಾರೆ. ಅವರು ಸಹ ಈ ಒಂದು ಸಭೆಯಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಅಧಿಕಾರಿಗಳಾದಂತಹ ಕಾವ್ಯ ಸಿ ಆರ್ ಅವರು ಸಹ ಈ ಒಂದು ಸಭೆಯಲ್ಲಿ ಹಾಜರಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೂ ಈ ಸಭೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಮತಿ ರಾಣಿರವರು ಒಂದು ಸಭೆಯಲ್ಲಿ ಹಾಜರಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನಮ್ಮ ಬಿ ಸಿ ಎಂ ಇಲಾಖೆಯ ಕುಮಾರ್ ಅವರು ಸಭೆಯಲ್ಲಿ ಹಾಜರಿದ್ದಾರೆ. ಅವರು ಸಹ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಮತ್ತೊಬ್ಬರು ತೋಟಗಾರಿಕೆ ಇಲಾಖೆಯ ಶ್ರೀಮತಿ ಶಿವರಂಜನಿ ಅವರು ಸಹ ಈ ಒಂದು ಸಭೆಯಲ್ಲಿ ಹಾಜರಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಸೋಷಿಯಲ್ ಸಮಾಜ ಸಾಮಾಜಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳಾದಂತಹ ಶ್ರೀಯುತ ಲಿಂಗರಾಜ್ ಅವರು ಈ ಒಂದು ಸಭೆಯಲ್ಲಿ ಹಾಜ- ಹಾಜರಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನಮ್ಮ ಎನರ್ಜಿ ಇಲಾಖೆ ಇದು ಯೋಜನೆಯ ಇಂಜಿನಿಯರ್ ಆದಂತಹ
ಮತ್ತೆ ಕೆಲಸ ಮಾಡುವಾಗ ಒಂದು ಕೆಲಸ ಆದ್ಮೇಲೆ ಒಂದು ಮಾಡ್ಬೇಕಾಗುತ್ತದೆ. ದಯವಿಟ್ಟು ಅವಾಗ ನೇಮ್ ಬೋರ್ಡ್ ಕಡ್ಡಾಯವಾಗಿ ಹಾಕಲೇಬೇಕು. ನೇಮ್ ಬೋರ್ಡ್ ಹಾಕೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಯಾವ ಯೋಜನೆಯಿಂದ ಆಗ್ತಿದೆ, ಎಲ್ಲಿಂದ ಆಗ್ತಿದೆ, ಎಷ್ಟು ಅಂದಾಜು ಮೊತ್ತ, ಎಷ್ಟು ಮಾನವ ದಿನಗಳು, ಎಷ್ಟು ಕೂಲಿ, ಎಷ್ಟು ಸಾಮಗ್ರಿ, ಎಷ್ಟು ಪಾವತಿ ಆಗುತ್ತೆ ಆ ವರ್ಕ್ ಅಂತೇಳಿ ಇರುತ್ತೆ. ಅದು ಕೂಡ ಎಲ್ಲ ಮೆನ್ಷನ್ ಮಾಡಿರ್ತದೆ. ಯಾವ ವರ್ಕ್ ಎಲ್ಲಿಂದ ಎಲ್ಲಿ ತನಕ ವರ್ಕ್ ಆಗ್ತಿದೆ, ಯಾರ ಮನೆ ಹತ್ರ ವರ್ಕ್ ಆಗ್ತಿದೆ ಅಂತೇಳಿ ಇರುತ್ತೆ. ಅದನ್ನ ಜಿ ಪಿ ಎಸ್ ಮಾಡ್ಬೇಕಾಗುತ್ತೆ. ಆಮೇಲೆ
ಇಲ್ಲಿ ನೋಡಿಲ್ಲ ನೀನು ಯಾವತ್ತ
ಹೋದನ ಕೂಗ್ರಿ.
ನೋಡಿಲ್ಲ.
ನೀನು ಯಾರನ್ನ ನೋಡ್ಕೋಯ್ತಿದ್ದ?
ಬೈಕ್ ಮೇತಿನ.
ಇಲ್ಲ, ನಡ್ಕೊಂಡು ಹೋಯ್ತೀನಿ.
ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಕೊಟ್ಟಿಗೆಗಳು ಮಾಡ್ಕೊಳ್ಳುವಂಥದ್ದು, ಸೋಫಿಟ್ಟು ಅವೆಲ್ಲ ಸೇರಿಸಿ ನೂರ ಇಪ್ಪತ್ತೇಳು ಕಾಮಗಾರಿ ಆಗಿದೆ. ನಲವತ್ತೆಂಟು ಲಕ್ಷ ಹದಿನೈದು ಸಾವಿರದ ಎಂಟುನೂರ ನಾಲ್ಕು ರೂಪಾಯಿ ಕೂಲಿ ಪಾವತಿ ಆಗಿದೆ. ಸಾಮಗ್ರಿ ಮೊತ್ತ ಮೂವತ್ತೇಳು ಲಕ್ಷ ಎಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತ ಒಂದು ರೂಪಾಯಿನ ಪಾವತಿ ಮಾಡಿದ್ದೀರಿ. ಒಟ್ಟು ಎಂಬತ್ತೈದು ಲಕ್ಷ ತೊಂಬತ್ತಾರು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಪಾವತಿ ಆಗಿದೆ ಕಂಡು ಬಂದಿದೆ. ತೋಟಗಾರಿಕೆ ಇಲಾಖೆಯಿಂದ ಐದು ವರ್ಕ್ ಆಗಿದೆ. ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಹದಿನಾರು ಹದಿನಾರು ರೂಪಾಯಿ ಕೂಲಿ ಸಹ ಪಾವತಿ ಆಗಿದೆ. ಸಾಮಗ್ರಿ ಬಂದು ಹನ್ನೆರಡು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಪಾವತಿ ಮಾಡಿದ್ದೀರಿ. ಒಟ್ಟು ಹದಿನಾಲ್ಕು ಸಾವಿರ ಒಂದು ಲಕ್ಷ ನಲವತ್ತಾರು ಸಾವಿರದ ಆರುನೂರ ಆರು ರೂಪಾಯಿ ತೋಟಗಾರಿಕೆ ಇಲಾಖೆಯಿಂದ ಪಾವತಿ ಆಗಿರುವಂಥದ್ದು. ಒಟ್ಟು ಒಟ್ಟು ಪಾವತಿ ಆಗಿರೋದು ಎಂಬತ್ತೇಳು ಲಕ್ಷದ ನಲವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿ ಪಾವತಿ ಆಗಿದೆ ಕಂಡು ಬಂದಿದೆ. ಅಂಬಳೆ ಗ್ರಾಮದ ಚನ್ನಪ್ಪನವರ ಜಮೀನಿನ ಹತ್ತಿರ ಕೆರೆ ಅಭಿವೃದ್ಧಿ, ಇದಕ್ಕೆ ಪಾವತಿಯಾಗಿರುವಂಥದ್ದು ಎರಡು ಲಕ್ಷ ಅರವತ್ತೆರಡು ಸಾವಿರದ ನೂರ ನಾಲ್ಕು ರೂಪಾಯಿ ಪಾವತಿ ಆಗಿದೆ. ಅಂಬಳೆ ಗ್ರಾಮದ ನಾಗರಾಜಪ್ಪನವರ ಜಮೀನಿನ ಹತ್ತಿರ ಕೆರೆ ಅಭಿವೃದ್ಧಿ, ಇದಕ್ಕೆ ಮೂರು ಲಕ್ಷದ ಐವತ್ತೆಂಟು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿ ಆಗಿದೆ. ಅಂಬಳೆ ಗ್ರಾಮದ ಅಂಬಳೆ ಗ್ರಾಮದ ಬಸಣ್ಣವರ ಜಮೀನಿನ ಹತ್ತಿರ ಕೆರೆ ಅಭಿವೃದ್ಧಿ ಏಳು ಲಕ್ಷ ಎಪ್ಪತ್ತಾರು ಸಾವಿರದ ನೂರ ಎಪ್ಪತ್ತು ರೂಪಾಯಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.